ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ದಯವಿಟ್ಟು ಯಾರು ಕೂಡ ಈ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ತುಂಬ ಇಂಪಾರ್ಟೆಂಟ್ ಆದಂಥ ವಿಡಿಯೋ ಇದು. ಈ ಹಣ್ಣು ಬಂದು ನಾನು ಏನು ಕುಯ್ತಾ ಇದ್ದೀನಿ, ಆ ಹಣ್ಣು ಬಂದು ಅವಕಾಡೋ, ಅಂದರೆ ನಮ್ಮ ಕಡೆ ಎಲ್ಲ ಬೆಣ್ಣೆ ಹಣ್ಣು ಅಂತ ಕರಿತೀವಿ. ಸೊ ಇದ್ರ ಉಪಯೋಗ ತಿಳ್ಕೊಂಡ್ರೆ ನೀವು ಎಲ್ಲಿ ಕಂಡ್ರೂ ಕೂಡ ಮಿಸ್ ಮಾಡದೆ ತೊಗೊತೀರಾ, ಯಾವುದೇ ಕಾರಣಕ್ಕೂ ಅದನ್ನು ಮಿಸ್ ಮಾಡ್ಕೊಳ್ಳೋಕ್ಕೆ ಇಷ್ಟನೇ ಪಡೋದಿಲ್ಲ. ಅಷ್ಟು ಉಪಯೋಗ ಆಗಿರೋಂಥ ಹಣ್ಣು ಇದು. ಸೊ ನೋಡ್ತಾ ಇರ್ಬೋದು, ಇದು ಒಳಗಡೆ ಬೀಜ ಇರುತ್ತೆ. ಬೀಜ ತುಂಬ ದಪ್ಪ ಇರೋದ್ರಿಂದ ಸ್ವಲ್ಪನೂ ಡ್ಯಾಮೇಜ್ ಮಾಡದೆ ನಿಧಾನಕ್ಕೆ ಕುಯ್ಬೇಕು. ಈ ಥರ ಸುತ್ತಲೂ ಭಾಗ ಮಾಡಿಕೊಂಡು ಹಾಗೆ ಕೈನಲ್ಲಿ ಬಿಡಿಸಿದ್ರೆ ಸಾಕು, ಓಪನ್ ಆಗುತ್ತೆ. ಸೊ ಬೀಜ ಎಷ್ಟೆಷ್ಟು ದಪ್ಪ ಇದ್ದಾವೆ ಅಂತ ಆಮೇಲೆ ತೋರಿಸ್ತೀನಿ. ಸೊ ನಂತರ ಸಿಪ್ಪೆ ಹಿಡಿಯೋದು ಕೂಡ ತುಂಬ ಈಸಿ. ಸುಮ್ಮನೆ ಹಾಗೆ ಹಿಡ್ಕೊಂಡು ಹಿಂಗೆ ಎಳೆದ್ರೆ ತಕ್ಷಣಕ್ಕೆ ಬಂದ್ಬಿಡುತ್ತೆ. ಬಟ್ ಒಳಗಡೆ ಹಣ್ಣು ಮುಟ್ಟಿದ್ರೆ ಬೆಣ್ಣೆ ಥರನೇ ಮೆತ್ತಗಿರುತ್ತೆ, ಸಾಫ್ಟ್ ಸಾಫ್ಟಾಗಿ. ಅದಕ್ಕೋಸ್ಕರನೇ ಬೆಣ್ಣೆ ಹಣ್ಣು ಅಂತ ಕರೀತಾರೇನೋ ಗೊತ್ತಿಲ್ಲ. ಬಟ್ ಬೀಜ ನೋಡ್ತಾ ಇರ್ಬೋದು ಎಷ್ಟು ದಪ್ಪ ಇದ್ದಾವೆ ಬೀಜಗಳು ಅಂತ. ಹಣ್ಣಿಗಿನ್ನ ಅರ್ಧ ಭಾಗ ಬೀಜನೇ ಇರುತ್ತೆ. ಸೊ ಈ ಹಣ್ಣನ್ನು ಬೀಜನ ನಾನು ನೆಡೋಣ ಅಂತ ತೆಗೆದಿಟ್ಕೊಂಡಿದ್ದೀನಿ ಸೈಡಿಗೆ. ಇದರಲ್ಲಿ ವಿಟಮಿನ್ ಎ, ಬಿ, ಇ ಜಾಸ್ತಿ ಇರೋದ್ರಿಂದ ಈ ಹಣ್ಣನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಯಾಕೆಂದರೆ ಶುಗರ್ ಇರೋರಿಗೆ, ಅಂದರೆ ಸಕ್ಕರೆ ಕಾಯಿಲೆ ಈಗಿನ ದಿನದಲ್ಲಿ ಎಲ್ರಿಗೂ ಕಾಮನ್ ಕಾಯಿಲೆ ಆಗಿದೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತೀನಿ, ಯೂಸ್ ಮಾಡಿ ಅಂತ ಕೂಡ ಹೇಳ್ತೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಹಣ್ಣನ್ನು ಅಷ್ಟೇ ತೊಗೊಂಡಿದ್ದೀನಿ, ತುಂಬ ಜಾಸ್ತಿ ಏನಿರಲಿಲ್ಲ. ಹಾಗಾಗಿ ಸ್ವಲ್ಪ ಹಣ್ಣನ್ನು ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡು ಅದಕ್ಕೆ ಒಂದು ಗ್ಲಾಸ್ನಷ್ಟು, ಅಂದರೆ ಕಾಫಿ ಟೀ ಗ್ಲಾಸ್ನಷ್ಟಲ್ಲಿ ಒಂದು ಗ್ಲಾಸ್ನಷ್ಟು ಹಾಲು ಹಾಕ್ಕೊತಾ ಇದ್ದೀನಿ. ಹಾಗೆ ನಿಮಗೆ ಶುಗರ್ ಇರೋರು ನಾನು ಬೆಲ್ಲದ ಹುಡಿನ ಬಳಸ್ತಾ ಇದ್ದೀನಿ. ಒಂದು ಸ್ಪೂನ್ ಬೆಲ್ಲ ಹಾಕ್ಕೊಂಡು ಸ್ಮ್ಯಾಶರಲ್ಲಿ ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸೊ ಬಾಯಿಗೆ ಸಿಗಬೇಕು ಅನ್ನೋ ಹಾಗಿದ್ರೆ ನೀವು ಚಿಕ್ಕದಾಗಿ ಚಿಕ್ಕದಾಗಿ ಹಾಗೆ ಚಮಚದಲ್ಲಿ ಅಥವಾ ಸ್ಪೂನಲ್ಲಿ ಮ್ಯಾಶ್ ಮಾಡ್ಕೊಂಡ್ರಾಗುತ್ತೆ. ನಾನು ಮ್ಯಾಶರ್ನ ಬಳಸ್ತಾ ಇದ್ದೀನಿ. ಜ್ಯೂಸಿ ಥರ ಬೇಕು ಅಂದರೆ ನೀವು ಮಿಕ್ಸರಲ್ಲಿ ಹಾಕ್ಕೊಂಡು ಜ್ಯೂಸ್ ಥರ ಮಾಡಿಕೊಂಡು ಕುಡಿದ್ರು ಓಕೆ. ಬಟ್ ನನಗೆ ಹಾಗೆ ತಿನ್ನಲಿಕ್ಕೆ, ಸ್ಪೂನಲ್ಲಿ ಹಾಗೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಥರ ಮ್ಯಾಶರಲ್ಲಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ಇಟ್ಕೊಂಡಿರೋದ್ರಲ್ಲಿ ಸ್ನ್ಯಾಕ್ಸ್ ಥರ ಯಾವ ರೀತಿ ಮಾಡೋದು ಅನ್ನೋದು ಕೂಡ ತೋರಿಸ್ತೀನಿ ನೋಡಿ. ಈ ಥರ ಮಾಡಿದರೆ ನನ್ನ ಮಗಳಿಗೆ ತುಂಬ ಇಷ್ಟ. ಅವಳಿಗೆ ಸ್ವೀಟ್ ಕಂಡ್ರೆ ತುಂಬ ಇಷ್ಟ, ಖಾರಗಿನ್ನ ಸ್ವೀಟೇ ಇಷ್ಟಪಡ್ತಾಳೆ. ಅದಕ್ಕೋಸ್ಕರ ನಾನು ಶುಗರ್ ಬೇಡ ಅಂತ ಬೆಲ್ಲ ಹಾಕ್ಕೊಂಡು ಮಾಡಿದ್ದೀನಿ. ಅವಳಿಗೆ ಈ ಥರ ಮಾಡಿದ್ದೀನಿ ಅಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಹಾಗೆ ಇನ್ನೂ ಸ್ವಲ್ಪ ಉಳಿದಿದೆ. ನಮಗೆ ಸ್ವೀಟ್ ಇರೋರು ಆ ಥರ ಮಾಡ್ಕೊಬೋದು, ನಮಗೆ ಸ್ವೀಟ್ ಇಷ್ಟ ಇಲ್ಲ ಖಾರ ತಿಂತೀವಿ ಅನ್ನೋರು ಈ ಥರ ಕೂಡ ಮಾಡ್ಕೊಬೋದು. ಖಾರ ತಿನ್ನೋರು ಈ ಥರ ಸ್ವಲ್ಪ ಪೀಸ್ಗಳನ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಗೆ ಒಂದು ಟೀ ಸ್ಪೂನ್ ಅಷ್ಟು, ಅಂದರೆ ತುಂಬ ಜಾಸ್ತಿ ಬೇಡ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಬೋದು. ಹಾಕ್ಕೊಂಡು ಅದನ್ನು ತಿಂದು ನೋಡಿ, ನೀವು ಟೇಸ್ಟ್ ನೋಡಿದರೆ ಹೇಳ್ತೀರಾ ಎಷ್ಟು ಟೇಸ್ಟ್ಫುಲ್ಲಾಗಿರುತ್ತೆ ಅಂತ. ಬಟ್ ಈ ಹಣ್ಣು ಏನಂದರೆ ಕುಯ್ದಾಗ ಒಂದು ಪೀಸ್ ತಿಂದು ನೋಡಿದರೆ ನಿಮ್ಗೆ ಅನಿಸುತ್ತೆ ಇದರಲ್ಲಿ ಉಪ್ಪಿಲ್ಲ, ಹುಳಿ ಇಲ್ಲ, ಖಾರ ಇಲ್ಲ, ಸಿಹಿ ಕೂಡ ಇಲ್ಲ, ಏನೂ ಇಲ್ಲ, ಬೆಣ್ಣೆ ಅಂತ ಏನು ಕೇಳ್ತಾರೆ ಅಂತ ಗೊತ್ತಿಲ್ಲ. ಬಟ್ ತುಂಬ ಟೇಸ್ಟು ಅಂತ ಏನು ಕಂಡುಹಿಡಿಯೋಕ್ಕಾಗಲ್ಲ. ಬಟ್ ನಾವು ಅದಕ್ಕೆ ಟೇಸ್ಟ್ ಈ ಥರ ಮಾಡ್ಕೊಬೋದು. ಅಂದರೆ ಖಾರ ಥರ ಸ್ಪೈಸಿಯಾಗಿ ಮಾಡ್ಕೊತೀವಿ ಅಂದರೆ ಈ ಥರ ಮಾಡ್ಕೊಬೋದು, ಸ್ವೀಟ್ ಮಾಡ್ಕೊತೀವಿ ಅಂದರೆ ಈ ಥರ ಅಂದರೆ ಜ್ಯೂಸ್ ಥರ ಮಾಡ್ಕೊತೀವಿ ಅಂದರೆ ನಾನು ತೋರಿಸಿದ್ನಲ್ಲ ಆಗಲೇ ಆ ಥರ ಕೂಡ ಮಾಡ್ಕೊಬೋದು. ಸೊ ಇದ್ರಲ್ಲಿ ಮಾತ್ರ ತುಂಬ ಉಪಯುಕ್ತ ಆಗಿರೋವಂಥ ಆಪ್ಷನ್ಗಳಿದ್ದಾವೆ. ಯಾಕಂದರೆ ವಿಟಮಿನ್ಸ್ಗಳಿದ್ದಾವೆ. ಯಾಕಂದರೆ ಇದರಲ್ಲಿ ಪ್ರೋಟೀನ್ ಅಂಶ ಇರ್ತದೆ, ಹೆಚ್ಚಿನ ಕೊಬ್ಬಿನಂಶ ಕೂಡ ಇರುತ್ತೆ. ಹಾಗೆ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಬರದೇ ಇರೋ ಥರ ತಡೆಗಟ್ಟುತ್ತೆ. ಅಂದರೆ ಈಗ ಎಲ್ಲ ಕಾಮನ್ ಆಗಿಬಿಟ್ಟಿದೆ ಹಾರ್ಟ್ ಅಟ್ಯಾಕ್ ಅನ್ನೋದು, ಶುಗರು, BP, cancer ಈ ಥರ ಎಲ್ಲ ಕಾಯಿಲೆಗಳು ಕಾಮನ್ ಆಗಿದೆ. ಸೊ ಇದನ್ನು ಯೂಸ್ ಮಾಡಿ ನೀವು ಅದನ್ನು ಕಡಿಮೆ ಮಾಡ್ಕೊಬೋದು ಆ ಕಾಯಿಲೆನ ಅಂತ ಹೇಳ್ತೀನಿ. ಸೊ ಸಕ್ಕರೆ ಕಾಯಿಲೆ ಇರೋರಿಗೆ ತುಂಬ ಬೆನಿಫಿಟ್ ಇದು. ಹಾಗೆ ಕಣ್ಣುಗಳಿಗೆ, ಹೃದಯ ಸಂಬಂಧಿ ಕಾಯಿಲೆಗಳಿಗೆ, ಹಾಗೆ ಮೂಳೆಗಳು ಅಂದರೆ ಕೀಲು ನೋವು, ಈಗಿನ ಒಂದು 30 ವರ್ಷ ದಾಟಿದರೆ ಸಾಕು ಎಲ್ಲರಿಗೂ ಕೀಲು ನೋವು, ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು ಈ ಥರ ಎಲ್ಲ ಕಾಯಿಲೆ ಸ್ಟಾರ್ಟ್ ಆಗುತ್ತೆ. ಸೊ ಅಂಥವ್ರಿಗೂ ಕೂಡ ಇದು ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ನೆನಪು ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಅಂದರೆ ಇವಾಗಿನ ಮಕ್ಕಳಿಗೆ ವಿಡಿಯೋ ಗೇಮಿಂಗು ಮತ್ತು ಟಿವಿನಲ್ಲಿ, ಫೋನ್ನಲ್ಲಿ ಈ ಥರ ಫುಲ್ ಅಡಿಕ್ಟ್ ಆಗಿರ್ತಾರೆ. ಓದೋದ್ರ ಕಡೆ ಕಾನ್ಸಂಟ್ರೇಷನ್ನೇ ಮಾಡಲ್ಲ. ಸೊ ಅಂಥವ್ರಿಗೆ ಇದು ತುಂಬ ಉಪಯುಕ್ತ ಆಗುತ್ತೆ. ಹಾಗೆ ಮೆದುಳು ಏನಿರುತ್ತೆ ಅದನ್ನು ತುಂಬ ಶಾರ್ಪ್ ಮಾಡುತ್ತೆ. ಅವ್ರಿಗೇನು ಓದಿರ್ತಾರೆ ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಮಿಸ್ ಮಾಡದೆ ನೀವು ಯೂಸ್ ಮಾಡಿ ಅಂತ ಹೇಳ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಈಗ ಉಳಿದಿರೋಂಥ ಬೀಜನ ನಾನು ಯಾವ ರೀತಿ ನೆಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಸೊ ನಮ್ಮ ಮನೆಯಲ್ಲಿ ಪಾಟ್ ಥರ ಒಂದು ಉಳಿದೆ ಅಂದರೆ ವೇಸ್ಟ್ ಇರೋವಂಥ ಬಕೆಟ್ನ ತೊಗೊಂಡಿದ್ದೀನಿ. ಆ ಬಕೆಟ್ಗೆ ನಾವು ತಿಪ್ಪೆನಲ್ಲಿ ಇರೋವಂಥ ಗೊಬ್ಬರನ ಹಾಕ್ಕೊಂಡಿದ್ದೀನಿ. ಬಟ್ ಆ ಗೊಬ್ಬರದಲ್ಲಿ ಎಷ್ಟು ಉದ್ದ ಉದ್ದ ಎರೆಹುಳು ಇದೆ ನೋಡಿ. ಸೊ ಈ ಎರೆಹುಳನ ರೈತರ ಮಿತ್ರ ಅಂತ ಕರೀತಾರೆ. ಯಾಕಂದರೆ ನಾವು ಹಾಕಿರುವಂಥ ಬೀಜಗಳಿಗೆ ಬೇಕಾದಂಥ ಪ್ರೋಟೀನ್ ಹಾಗೆ ಕೊಬ್ಬಿನಂಶ ಏನಿರುತ್ತೆ ಅಂದರೆ ಅದು ಬೆಳಿಲಿಕ್ಕೆ, ಬೀಜ ಏನಿರುತ್ತೆ ಅದು ಬೆಳಿಲಿಕ್ಕೆ ಬೇಕಾದಂಥ ಗೊಬ್ಬರದ ಫಲವತ್ತತೆನ ಕೊಡ್ತೈತೆ ಅದು. ಹಂಗಾಗಿ ಎರೆಹುಳು ಇರಲೇಬೇಕು ತಿಪ್ಪೆನಲ್ಲಿ. ಸೊ ನಾನು ಈ ಥರ ಬೀಜನ ಉಣ್ತಾ ಇದ್ದೀನಿ. ಅಂದರೆ ತಿಪ್ಪೆ ಗೊಬ್ಬರ ಏನು ತೆಗೆದಿಟ್ಕೊಂಡಿದ್ದೆ ಅದರಲ್ಲಿ ಉಣ್ತಾ ಇದ್ದೀನಿ. ಮೊಳಕೆ ಬಂದ ನಂತರ ಗಿಡವಾಗಿ ಬೆಳೆದ ಮೇಲೆ ಅದನ್ನು ತೆಗೆದು ನೆಲದಲ್ಲಿ ನೆಡ್ತೀನಿ. ಸದ್ಯಕ್ಕೆ ಇದು ಪಾಟ್ನಲ್ಲೇ ಬೆಳೀಲಿ ಅನ್ನೋದಕ್ಕೋಸ್ಕರ ಒಂದು ಬಕೆಟ್ನಲ್ಲಿ ತಿಪ್ಪೆ ಗೊಬ್ಬರ ಹಾಕಿ ಅದರಲ್ಲಿ ಮುಚ್ಚುತ್ತಾ ಇದ್ದೀನಿ. ಸ್ವಲ್ಪ ನೀರು ಕೂಡ ಹಾಕಿ ನೆಡ್ತಾ ಇದ್ದೀನಿ.
ಸೊ ದಯವಿಟ್ಟು ಈ ಥರ ಹಣ್ಣೇನಾದರೂ ನಿಮ್ಗೆ ಕಣ್ಣಿಗೆ ಬಿದ್ದರೆ ಮಿಸ್ ಮಾಡದೆ ತಗೊಂಡು ಬಳಸಿ ಅಂತ ಹೇಳ್ತೀನಿ. ಯಾಕಂದರೆ ಇದು ತುಂಬ ಹೆಲ್ತಿಗೆ ಒಳ್ಳೆಯದು ಈ ಹಣ್ಣು. ಬಟ್ ಇದ್ರ ಉಪಯೋಗ ಕೆಲವೊಬ್ರಿಗೆ ಗೊತ್ತೇ ಇರೋದಿಲ್ಲ, ಸರಿಯಾಗಿ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆಯೇ ನಾನು ಮಾಡಿದಂಥ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much. ಈ ವಿಡಿಯೋನ ಫುಲ್ ವಾಚ್ ಮಾಡಿದ ಎಲ್ರಿಗೂ ಕೂಡ ಧನ್ಯವಾದಗಳು.